ತ್ರಿವಿಧ ದಾಸೋಹ ಅಂತ ಏನಾದ್ರು ನೆನಪಿಸ್ಕೊಳ್ಳೋದಾದ್ರೆ ಈ ಕ್ಷೇತ್ರವನ್ನೇ ನಾವು ನೆನಪಿಸ್ಕೊಳ್ಳಬೇಕು. ಅದು ತುಮಕೂರಿನ ಸಿದ್ಧಗಂಗಾ ಮಠ, ಸಿದ್ಧಗಂಗಾ ಕ್ಷೇತ್ರ. ಈ ಅವಿನಾಭಾವ ಸಂಬಂಧ ಹೇಗೆ ಅಂದ್ರೆ ಮಠಕ್ಕೂ ಶಿವರಾತ್ರಿ ಹಬ್ಬಕ್ಕೂ ಈ ಜಾತ್ರೆಗೂ?
ಅಂದರೆ ಒಂದು ಧಾರ್ಮಿಕ ಕಾರ್ಯಕ್ರಮಗಳು, ಉತ್ಸವಾದಿಗಳು ಒಂದು ಕಡೆ ಆದರೆ, ಮತ್ತೊಂದು ಕಡೆ ರೈತಾಪಿ ವರ್ಗದವರಿಗೆ ಅನುಕೂಲ ಆಗಬೇಕು ಅನ್ನೋದು ಎತ್ತಿನ ಪರಿಷೆ ಅನ್ನುವಂಥದ್ದನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ.
ಭಿಕ್ಷೆಯನ್ನು ಬೇಡಿ ತರುವುದರಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಅದು ನಡೀತಾನೆ ಇರ್ತಾರೆ. ರೀತಿ ರಿವಾಜುಗಳು ಯಾವುದೂ ಬಿಟ್ಟಿಲ್ಲ.
ಮಠ ಇರದೆ ರೈತರಿಂದ, ಹಳ್ಳಿ ಜನಗಳಿಂದ ಬೆಳೆದು ಬಂದಿರುವಂಥದ್ದು.
ನೀವಿಲ್ಲಿಗೆ ಬಂದಾಗ ಆ ವರ್ಷದ ಆ ಜಾತ್ರೆಗೂ ಈಗ ನಡೆಯುತ್ತಿರುವ ಈ ವಾತಾವರಣ, ಈ ಜಾತ್ರೆಗೂ
ಮೂಲ ಆಶಯಗಳಿಗೆ ಯಾವುದೇ ಧಕ್ಕೆ ತರದಾಗಿ ಹೊಸ ವಿಚಾರಗಳನ್ನು ಅಳವಡಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಅಷ್ಟೆ.
ಇಡೀ ದಿನ ಬೆಳಗ್ಗೆ ಏನಿತ್ತು, ದೊಡ್ಡವ್ರು ಏನ್ ನೋಡಿದ್ವಿ, ಈಗ ಅದೇ ಎಲ್ಲ ಶಾಸ್ತ್ರೋಕ್ತವಾಗಿ ನೀವು ನೆರವೇರಿಸ್ಕೊಂಡು ಬರ್ತಿದ್ದೀರಿ.
ಅವರು ದೊಡ್ಡ ಹಿಮಾಲಯ ಪರ್ವತ ಅದು, ನಾವೆಂದೋ ಸಣ್ಣ ಗುಡ್ಡ ಅಷ್ಟೇ ಹೇಳಬೇಕೇ ಹೊರತು ಅದನ್ನು ಹೋಲಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅವರಿಗೆ.
ಒಂದ್ ಎರಡು ಮೂರು ಆಶ್ಚರ್ಯ ನಿಮಗನ್ಸಿದ್ದ ಅವ್ರ ಬಗ್ಗೆ.
ಎರಡೇ ಮಾತು ಹೇಳಿರುವಂಥದ್ದು, ಒಂದು ದಾಸೋಹ ನಿರಂತರವಾಗಿ ನಡೆಯಬೇಕು ಮತ್ತು ವಿದ್ಯಾರ್ಥಿಗಳಿಗೆ ಆಶ್ರಯ ಕೊಡಬೇಕು.
ಈ ಜಾತ್ರೆಯ ಕಾನ್ಸೆಪ್ಟ್ ಯಾಕೆ ಬಂತು ಶುರು ಆಗ್ಬೇಕಾರೆ?
ಎತ್ತುಗಳನ್ನೆಲ್ಲ ಹೊಡಿತಾ ಇದ್ರು ಜಾತ್ರೆಗೆ, ಈಗ ಹಂಗಲ್ಲ, ಅವ್ರು ಬಂದು ಅದೇ ಒಂದು ಜಾತ್ರೆ ಬೇರೆ, ಇದೇ ಜಾತ್ರೆ ಬೇರೆ ಆಗ್ತಾಯಿದೆ.
ಹ್ಮ್ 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 ಬುದ್ಧಿ AI ಜಗತ್ತಿಗೆ ಬಂದ್ಬಿಟ್ಟಿದೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಮಾತಾಡ್ತೀವಿ ಎಲ್ಲರೂ ಕೂಡ. ಮಠ ಮತ್ತು ಅದರ ಪರಂಪರೆಯನ್ನ ಇಟ್ಕೊಂಡು ಮುಂದಿನ ಪೀಳಿಗೆಯ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಿರೋದ್ರಿಂದ ಆ ಥರದ ಆಲೋಚನೆ ಬೇರೆ ಬೇರೆ ನಡೀತಿದ್ಯಾ?
ಮನುಷ್ಯನ ಎಲ್ಲ ಒಂದು ಕೆಲಸನೂ AI ಮಾಡಿಬಿಟ್ರೆ ಮನುಷ್ಯನ ಸ್ಥಿತಿ ಏನು ಅಂತ ಯೋಚನೆ ಬರ್ತಾ ಇದೆ ಒಂದ್ಸತಿ. ಆದರೆ ಅದಕ್ಕೂ ಒಂದು ಕಡಿವಾಣ ಹಾಕುವಂಥ ಸ್ಥಿತಿ ಬರ್ತದೇನೋ ಗೊತ್ತಿಲ್ಲ ಅದಕ್ಕೆ.
ಶಿವರಾತ್ರಿ ಹಬ್ಬ ಹೇಗಿರುತ್ತೆ? ಶಿವರಾತ್ರಿ ದಿನ ಹೇಗಿರುತ್ತೆ?
ಶಿವರಾತ್ರಿ ದಿವಸ ಬೆಳಗಿನ ಪೂಜೆ ಎಲ್ಲ ಇರ್ತದೆ, ಸಂಜೆಯೊಳಗೆ ಕಾರ್ಯಕ್ರಮ ಇರುವಂಥದ್ದು ವಿಶೇಷವಾಗಿ.
ನಿಜ ಅರ್ಥದಲ್ಲಿ ಜಾಗರಣೆ ಅಂದರೆ ಏನು?
ಇವತ್ತೇನಾಗಿದೆ ಅಂದರೆ ಜಾಗರಣೆ ಇರಬೇಕಾದ್ರೆ ಏನೋ ಮಾಡ್ಕೊಂಡು ಕಾಲ ಕಳ್ಕೊಂಡು ಕೂತ್ಕೊಳ್ಳೋದಲ್ಲ. ಅದನ್ನು
ತುಂಬಾ ಜನ ಭಕ್ತಾದಿಗಳು ಬರ್ತಾರೆ, ನೀವು ಅದರ ಅತಿರೇಕವನ್ನು ಕೂಡ ನೋಡಿರ್ತೀರ. ಆ ಥರದ್ದು ನೀವು ಗಮನಿಸಿದಂಗೆ ಬುದ್ಧಿ
ಎಲ್ಲ ಇದ್ದರೂ ಕೂಡ, ಇಷ್ಟೆಲ್ಲ ಸೌಕರ್ಯ ಇದ್ದೂ ಕೂಡ ಇವತ್ತು ಇಲ್ಲ ಅನ್ನುವಂಥ ಸ್ಥಿತಿ ಬರ್ತಾ ಇದೆಯಲ್ಲ, ದೊಡ್ಡ ದುರಂತ ಅದು.
ಹೇಗಿರ್ಬೇಕು ನಮ್ಮ ಬದುಕು ಈ ಆಧುನಿಕ ಯುಗದಲ್ಲಿ?
ಕಾಯಕ ಪ್ರಜ್ಞೆ ಜಾಗೃತವಾದರೆ ನಮಗೆ ನೆಮ್ಮದಿಯನ್ನು ಸಹಜವಾಗಿ ಸಿಗ್ತದೆ.
ನಿಮ್ಮ ಪ್ರಕಾರ ಯಶಸ್ಸಿನ ಡೆಫಿನೇಷನ್?
ನಮ್ಮ ಕೆಲಸ ನಾವು ಮಾಡ್ತಾ ಇದ್ದರೆ ಯಶಸ್ಸು ನಮ್ಮನ್ನೇ ಹುಡುಕೊಂಡು ಬರ್ತದೆ ಯಾವಾಗಲೂ ಕೂಡ.
ನಿಜ ಅರ್ಥದಲ್ಲಿ ಆಸ್ತಿ ಏನ್ ಬಿಟ್ಟು ಹೋಗ್ಬೇಕು ನೆಕ್ಸ್ಟ್ ಪೀಳಿಗೆ ಅವ್ರಿಗೆ?
ಒಂದು ಆದರ್ಶಗಳನ್ನು ತುಂಬಿ ಹೋಗಬೇಕು ಅವರೆಲ್ಲರೂ ಕೂಡ.